ರೆನಲ್ಯೂಷನ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂಲಕ ರೆನೌ ತನ್ನ ಭಾರತದಲ್ಲಿನ ಕಾರ್ಯತಂತ್ರವನ್ನ ಬಲಪಡಿಸ್ತಾ ಇದೆ. ಮೂರು ವರ್ಷಗಳಲ್ಲಿ ಐದು ಬಿಡುಗಡೆಗಳು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೇಣಿಯಲ್ಲಿ ಹೊಸ ರೂಪಾಂತರಗಳೊಂದಿಗೆ ತನ್ನ ಪೋರ್ಟ್ಫೋಲಿಯೋವನ್ನ ವಿಸ್ತಾರಗೊಳಿಸುತ್ತಿದೆ. ರೆನೌಲ್ಯೂಷನ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೆಸರಿನಲ್ಲಿ ಭಾರತೀಯ ಮಾರುಕಟ್ಟೆಗೆ ತಾನು ಎಷ್ಟರ ಮಟ್ಟಿಗೆ ಬದ್ಧವಾಗಿದ್ದೇನೆಂದು ರೆನೌ ಇಂಡಿಯಾ ಮತ್ತೊಮ್ಮೆ ತೋರಿಸ್ತಾ ಇದೆ. ಈ ಕಾರ್ಯತಂತ್ರದ ಉಪಕ್ರಮದ ಅಡಿಯಲ್ಲಿ ಈ ಫ್ರೆಂಚ್ ಕಾರು ತಯಾರಕ ಸಂಸ್ಥೆ ಮುಂದಿನ ಮೂರು ವರ್ಷಗಳಲ್ಲಿ ಐದು ಉತ್ಪನ್ನಗಳನ್ನು ಬಿಡುಗಡೆ ಮಾಡಲು ಯೋಜಿಸಿದೆ. ಭಾರತವನ್ನು ಒಳಗೊಂಡಂತೆ ಯುರೋಪೇತರ ಐದು ಪ್ರಮುಖ ಅಂತಾರಾಷ್ಟ್ರೀಯ ಕೇಂದ್ರಗಳಿಗೆ ರೆನೋ ಬ್ರ್ಯಾಂಡ್ ಘೋಷಿಸಿದ್ದು, ಮೂರು ಮಿಲಿಯನ್ ಡಾಲರ್ ಹೂಡಿಕೆಗೆ ಹೆಚ್ಚುವರಿಯಾಗಿ ಈ ಉಪಕ್ರಮವಿದೆ. ಬಿಡುಗಡೆಯಾದ ಐದು ಉತ್ಪನ್ನಗಳಲ್ಲಿ ಸಂಪೂರ್ಣ ಹೊಸ ಮಾದರಿಗಳು ಮತ್ತು ಕಿಗರ್ ಮತ್ತು ಟ್ರೈಬರ್ನ ಮುಂದಿನ ಪೀಳಿಗೆಗಳಿವೆ. ಮೇಕ್ ಇನ್ ಇಂಡಿಯಾ ಪರಿಕಲ್ಪನೆಗೆ ತನ್ನ ಬದ್ಧತೆಯನ್ನ ಎತ್ತಿ ಹಿಡಿಯುವ ಮೂಲಕ ರೆನೋ ಇಂಡಿಯಾ ತನ್ನ ಚೆನ್ನೈ ಉತ್ಪಾದನಾ ಘಟಕ, ಲಾಜಿಸ್ಟಿಕ್ಸ್ ಮತ್ತು ಟೆಕ್ನಾಲಜಿ ಸೆಂಟರ್ ಮತ್ತು ಡಿಸೈನ್ ಸ್ಟುಡಿಯೋ ಇತ್ಯಾದಿಗಳ ಮೂಲಕ ಸ್ಥಳೀಯವಾಗಿ ನೆಲೆಗೊಂಡಿದೆ. ರೆನೋ ಸ್ಥಳೀಯ ಉತ್ಪಾದನೆ ಮತ್ತು ನಾವೀನ್ಯತೆಗೆ ಹೆಚ್ಚೆಚ್ಚು ಬದ್ಧವಾಗಿರುವುದನ್ನ ಮುಂದುವರೆಸಿದೆ. Renault India operations country C E O ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀ ವೆಂಕಟರಾಮ್ ಮಾಮಿಲಪಲ್ಲೆ, ಮುಂದಿನ ಮೂರು ವರ್ಷಗಳಲ್ಲಿ ನಾವು ಐದು ಉತ್ಪನ್ನಗಳನ್ನು ಬಿಡುಗಡೆ ಮಾಡ್ತಿದ್ದೇವೆ. ನಮ್ಮ ಪ್ರಸ್ತುತ ಉತ್ಪನ್ನಗಳ ಶ್ರೇಣಿಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾದ ಮಾದರಿಗಳು ಮತ್ತು ಮುಂದಿನ ಪೀಳಿಗೆ ಉತ್ಪನ್ನಗಳು. ರೆನೋಗೆ ಕರ್ನಾಟಕ ಬಹಳ ಪ್ರಮುಖವಾದ ಮಾರುಕಟ್ಟೆಯಾಗಿ ಹೊರಹೊಮ್ಮಿದೆ. ಇಂತಹ ಉತ್ಸಾಹಿ ಹಾಗೂ ವಿವೇಚನಾಶೀಲ ಗ್ರಾಹಕರ ಮಧ್ಯೆ ಈ ಪ್ರಕಟಣೆ ಮಾಡಲು ನಮಗೆ ಹರ್ಷವಾಗಿದೆ. ಈ ಮಹತ್ವದ ದಾಪುಗಾಲು ನಮ್ಮ ಬದ್ಧತೆಗೆ ಸಾಕ್ಷಿಯಾಗಿರೋದು ಮಾತ್ರವಲ್ಲದೆ ಭಾರತೀಯ ಮಾರುಕಟ್ಟೆಗೆ ಹೊಚ್ಚ ಹೊಸತನದ ರೆನೋ ಬ್ರ್ಯಾಂಡ್ ಗುರುತನ್ನ ಪರಿಚಯಿಸುತ್ತೆ. ನಮ್ಮ ಪ್ರಾಥಮಿಕ ಗುರಿ ಅಸಾಧಾರಣ ಮೌಲ್ಯವನ್ನ ನೀಡುವುದು, ಸಂತೋಷಕರ ಅನುಭವಗಳನ್ನು ಸೃಷ್ಟಿಸುವುದು ಮತ್ತು ರೆನೋ ಮಾಲೀಕರಲ್ಲಿ ಹೊಸದೊಂದು ಹೆಮ್ಮೆಯ ಭಾವವನ್ನ ಸೃಷ್ಟಿಸುವುದು.
Today we are in the city of Bengaluru, and here we are launching our new Renault twenty twenty-four range of cars, the new Renault Kwid, the new Renault Triber, and the twenty twenty-four new Renault Kiger. So in the new range of twenty twenty-four, what we've done is we've added new features, we've added new variants, and we have added a lot of customer value for our prospects and buyers. So as a result, the cars are have become more stylish, they've become more techy, they've become more premium. So we've added premiumness, stylish, uh, and made them stylish, and we made them more techy. I would like all of you to come and discover these cars at the respective showrooms.
At the same time, while we have done this, I must remind that all the cars, right from the base variant, come with loaded with safety features, which has become a hygiene at Renault. So something like a T P M S, tire pressure monitoring system, or, uh, uh, or a T C S, a traction control system, a hill start assist, they start right from the basic variants. And now that we have added the seatbelt, rear seatbelt reminder as well, which is preempting the regulations, so the, the cars come, uh, loaded with the safety features. Uh, so that's the main theme of today while we launch all the three cars in the twenty twenty-four range in the city of Bengaluru. So the cars, as, as we know, the price range starts from Kwid to Kiger, and they ex-showroom prices, they range from four point six nine to ten point nine nine. On the, on the other hand, of course, uh, there are a lot of new features, uh, that have been added in these cars, and, uh, please come and discover the same.